ಮಕ್ಕಳು ಅನಾಥರಾಗ್ತಾರೆ ಸರ್.
ಅವ್ರ ಹೆಂಡತಿ ಮಕ್ಕಳನ್ನ ಅನಾಥ ಮಾಡ್ದಲ್ಲೋ?
ಸರ್ ಬಿಡಿ ಸರ್ ನನ್ನ.
ಹಾ,
ಆ ಪೊಲೀಸ್ ಮಾಡಿದ್ದು ಸರಿನಾ ಸರ್? ಹೋಗ್ರಿ ಸರ್, ನಂದೇ ತಪ್ಪು, ಒಪ್ಕೊಂಡ್ಬಿಟ್ಟಿದ್ದೀನಿ ಸರ್.
ತೋರಿಸ್ತೀನಿ, ತಪ್ಪೋ ಸರಿ ತೋರಿಸ್ತೀನಿ.
ಏಯ್ ಬನ್ರೋ, ಎಲ್ಲರೂ ಒಂದೊಂದು ತುತ್ತು ತಗೊಳ್ರೋ. ಹ್ಞೂ ಏಯ್ ಬಾ ಜುಟು. ಹ್ಞೂ ತಿನ್ನು ಕಡೆ ತಗೋ ತಗೋ. ಹಾಯ್, ಹೆಂಗಿದೆ?
ಸುಮಾರಾಗಿದೆ ಅಣ್ಣ. ಯಾವ ಹೋಟ್ಲ್ದು ಅಣ್ಣ?
ಸ್ವಾತಿ ಹೋಟೆಲ್ದು.
ಅಣ್ಣ, ಇವಾಗ ತಾನೇ ಶಿವಾಜಿನಗರ ಕಡೆಯಿಂದ ಬಂದೆ. ಒಂದು ಫೋನ್ ಹಾಕಿದ್ರೆ ತಾಜ್ ಹೋಟ್ಲಿಂದ ಬಿಸಿ ಬಿಸಿ ಬಿರಿಯಾನಿ ತರ್ತಾ ಇದ್ನಲ್ಲ ಅಣ್ಣ.
ಅಡ್ಜಸ್ಟ್ ಮಾಡ್ಕೊಳ್ರೋ. ನಿಮ್ಮಂತ ಕಿತ್ತೋಗಿರೋ ನನ್ನ ಮಕ್ಕಳನ್ನ ಇಟ್ಕೊಂಡು ನಾನೇ ಅಡ್ಜಸ್ಟ್ ಮಾಡ್ಕೊಂಡಿಲ್ವಾ? ಏನೋ ಏನು ನೊಣ್ಣ.
ಅಣ್ಣ.
ನನ್ನ ಲೈಫಲ್ಲಿ ನಾನು ನೋಡ್ದಲೇ ಇರೋ ಆಫೀಸರಾ ಇಲ್ಲ ಬೆಂಗಳೂರು ಸಿಟಿಗೆ ಅವನೇನು ದೊಡ್ಡ ಕಮಿಷನರಾ? ಒಂದು ಜುಜುಬಿ ಎ ಸಿ ಪಿಗೆ ಹೆದರ್ಕೊಂಡು ಬಂದು ಕತೆ ಹೇಳ್ತೀರಲ್ಲ, ಥು, ನಾಚಿಕೆ ಆಗಲ್ವಾ?
ನಾವು ಆರು ತಿಂಗಳು ಮೂರು ತಿಂಗಳು ಸ್ಕೆಚ್ ಹಾಕಿ ಮರ್ಡರ್ ಮಾಡಿದ್ರೆ ಒಂದೇ ಸೆಕೆಂಡ್ ಆಗಿ ಡಿಸೈಡ್ ಆಯ್ತಣ್ಣ ಅವನು.
ಏಯ್, ಈ ಬೆಂಗಳೂರಲ್ಲಿ ಹುಟ್ಟೋಕೆ ಮಾತ್ರ ದೇವ್ರ ಪರ್ಮಿಷನ್, ಸಾಯಿಸೋದು ನನ್ನ ಡಿಸಿಷನ್. ತಿನ್ನು ತಿನ್ನು, ಬಿರಿಯಾನಿ ಬೇಕಲ್ಲ, ತಾಜ್ ಬಿರಿಯಾನಿ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು. ಆ ತಾಜ್ ಬಿರಿಯಾನಿ ಬರುತ್ತೆ, ಬಿಸಿ ಬಿಸಿ ಬಿರಿಯಾನಿ. ಆ ಶಿವಾಜಿ ಪಿಕ್ಚರಲ್ಲಿ ರಜನಿಕಾಂತ್ ತರ ಇದೆಯಾ? ಬಾಬಾ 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 ಬಾಬಾ. ಏ ಭಾಷಾ, ಇವನೋ ಕಿಲ್ಲಾಡಿ ನೋಡು. ಏಯ್ ನೋಡ್ರ, ಎ ಸಿ ಬಿ ಕೈಯಲ್ಲಿ ಸೈನ್ ಹಾಕಿಸ್ಕೊಂಡು ನನ್ನ ತಂದೆ ಆಸೆ ಈಡೇರ್ತು ಅನ್ನೋ ಖುಷಿಲಿ ದೇವರಿಗೆ ಮುಡಿನೂ ಕೊಟ್ಟು ಬಂದಿದ್ದಾನೆ. ಏಯ್ ನೀನು ಈ ದಿಲ್ಲಿ ಎಲ್ಲ ಬೇಡ, ಬೆಂಗಳೂರಿಗೆ ಬಂದ್ಬಿಡು. ಆ ನಿನ್ನ deputy C M deputy C M ನಾನು ಮಾಡಿಸ್ತೀನಿ, ಕನ್ಫರ್ಮ್ ಮಾಡಿಸ್ತೀನಿ. ಆ ಏನಿದ ಮಂಡೆ ಕೊಟ್ರೆ ಅಲ್ಲೋ ಇಲ್ಲೋ ಮಾರ್ಕ್ಗಳು ಬೀಳ್ತವೆ. ನಿನ್ ತಲೆ ನೋಡಿದ್ರೆ ಯಾವನೋ ಸರಿಯಾಗಿ ಗುಣ ಕೊಟ್ಟವನ.
ಜನರು ಓಟ್ ಹಾಕಿ ಒಳ್ಳೇದಾಗ್ಲಿ ಅಂತ ಅಧಿಕಾರಕ್ಕೆ ಕೂರ್ಸಿದ್ರೆ ಕ್ರಿಮಿನಲ್ಸಿಗೆ ಸಪೋರ್ಟ್ ಮಾಡ್ತೀರಾ? ಮೀಸೆ ಒಂದ್ ಬಿಟ್ಟು ಇನ್ ಮಿಕ್ಕಿದೆಲ್ಲ ಬೋಳ್ಸು.
ಗುನ್ನ ಕೊಟ್ಟವ್ರೆ ಅಂತ ಕೇಳ್ತೀಯಲ್ಲ ಟೈಗರ್. ಆ ಬಡ್ಡಿ ಮಗ ಎ ಸಿ ಪಿ ನನ್ನ ಮರ್ಯಾದೆಯಿಂದ ಕರ್ಕೊಂಡೋಗಿ ಗುಂಡು ಹೊಡೆಸಿ ಗುನ್ನ ಹೊಡೆದು ಮೀಸೇನಾದ್ರೂ ಬಿಟ್ಟು ಕಳ್ಸವ್ನೆ. ಇನ್ನು ಒಳಗಡೆ ನೋಡಕ್ ಹೋದ ನಮ್ ಎಮ್ ಎಲ್ ಎಗಳು ಮನೆಗೇ ಹೋಗಿಲ್ವಂತೆ. ಅವ್ರನ್ನೇನು ಉಳ್ಸವ್ನೋ ಮೇಲ್ ಕಳ್ಸವ್ನೋ ದೇವ್ರಿಗೇ ಗೊತ್ತು. ಅಂಥದ್ರಲ್ಲಿ ನೀನು ನಿಮ್ಮ ಅಪ್ಪನ ಹೆಸರಲ್ಲಿ ಲೈವ್ ಬ್ಯಾಂಡ್ ಕಟ್ತೀನಿ ಅಂತ.
ಏಯ್, ಮೆಜೆಸ್ಟಿಕ್ ಅಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾಡ್ತಿದ್ದ ನನ್ನ ಮಗನೇ.
ಸೈನ್ ಮಾಡೋಕ್ಕಾಗಲ್ಲ ಅಂತಿದ್ದ ಅವನ ಕೈನ ಕತ್ತಿರ್ಸಾಕೊಂಡು ಬರೋದು ಬಿಟ್ಟು ಅವನ್ನ ಹೋಗೊಳ್ಳಿ ನನ್ನ ನನ್ನ ಮೆಂಟಲ್ ಮಾಡ್ತಾ ಇದೆಯಲ್ಲ ನನ್ನ ಮಗನೇ.
ನಾನು ಹೇಳೋದನ್ನ ಅರ್ಥ ಮಾಡ್ಕೋ ಟೈಗರ್. ನಿಮ್ಮ ತಂದೆ ಹೆಸರಲ್ಲಿ ಲೈವ್ ಬ್ಯಾಂಡ್ ಕಟ್ಟೋ ಆಸೆನ ಬಿಟ್ಬಿಡು.
ಏ ಮೊಟ್ಟೆ, ಮೆಜೆಸ್ಟಿಕ್ಕಲ್ಲಿ ನನ್ನ ತಂದೆ ಆಸೆ ಪಟ್ಟಂಗೆ ಲೈವ್ ಬ್ಯಾಂಡ್ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಬಾಂಬ್ ಹಾಕ್ಬಿಡ್ತೀನಿ. ಈ ಬೆಂಗಳೂರು ಮ್ಯಾಪಲ್ಲಿ ಮೆಜೆಸ್ಟಿಕ್ ಅನ್ನೋ ಏರಿಯಾನೇ ಇರಲ್ಲ. ಆ ಎ ಸಿ ಪಿನ ಮೆಜೆಸ್ಟಿಕ್ಕಲ್ಲಿ ಇಟ್ಟಾಡಿಸ್ಕೊಂಡು ಹೊಡಿತಾ ಇದ್ರೆ ಪೊಲೀಸು ಮಾತ್ರ ಅಲ್ಲ, ಆಟೋ ಡ್ರೈವರ್ಸು, ಕಾರ್ಪೊರೇಷನಲ್ಲಿ ಕಸ ಕುಡಿಸೋನು ಕಾಕಿ ಡ್ರೆಸ್ ಹಾಕೊಳ್ಳೋಕೆ ಹೆದರ್ಕೋಬೇಕು. ಹಂಗೆ ಹೊಡಿತೀನಿ. ಅವನಿಗೆ ನಾನು ಯಾರು ಅಂತ ತೋರಿಸ್ತೀನಿ. ಹೋಗು ಬನ್ರೋ, ತೆಗೀರೋ ಗಾಡಿನ.
ಸರ್ ಇಲ್ಲೆಲ್ಲ ಯಾಕೆ ಸರ್ ಬರಕ್ ಹೋದ್ರಿ?
ಏಯ್, ಟೈಗರ್ ಬರುವಾಗ ನಾಯಿ ನರಿಗಳೆಲ್ಲ ಅಡ್ಡ ಬರಬಾರ್ದು. ಹೋಗೋ ಕಡೆ. ಎಲ್ಲೋ ಅವನು, ಎಲ್ಲೋ ಆ ಪುಲಿಕೇಶಿ.
ರೌಂಡ್ಸ್ ಹೋಗೋರೆ ಸರ್.
ಆ ರೌಂಡ್ಸ್ ಹೋಗಿದಾನಾ?
ಹಾಂ
ಬರ್ಲಿ ನನ್ನ ಮಗ, ತಿಥಿ ಮಾಡ್ಬಿಡ್ತೀನಿ.
ಸರ್, ಸಾಹೇಬ್ರು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೋಬಾರ್ದು ಸರ್.
ಇಲ್ಲಿ ನಾನ್ ಮಾತ್ರ ಮಾತಾಡ್ಬೇಕು, ನೀವೆಲ್ಲ ಕೇಳಿಸ್ಕೋಬೇಕು. ಉಸಿರು ಬಿಟ್ರೆ ಉಸಿರು ನಿಂತೋಗುತ್ತೆ. ಎಲ್ಲ ಅವನ್ ಮನೆ?
ಮೈಸೂರಲ್ಲಿ
ಅಪ್ಪ ಅಮ್ಮ ಹೆಂಡತಿ ಮಕ್ಕಳ?
ಈಗ ಎಂಗೇಜ್ಮೆಂಟ್ ಆಗಿದೆ, ಇನ್ನು ಎರಡು ತಿಂಗಳಲ್ಲಿ ಮದುವೆ.
ಹೋ ಬ್ರಹ್ಮಾಂಡನೇ ನೋಡ್ದಲ್ಲಿರೋ ಬ್ರಹ್ಮಚಾರಿನ ಅವನು. ಕೇಳ್ಕೊಳ್ರ. ಏ, ಮೇಲೆ ಸ್ಟ್ರಿಕ್ಟ್ ಆಫೀಸರು, ಒಳಗಡೆ ಫಿಕ್ಸ್ ಆಫೀಸರಾ?
ಅವರು ಒಳಗೂ ಹೊರ್ಗೂ ಒಂದೇ ಸರ್. ನಿಜಕ್ಕೂ ನಿಮ್ಮ ಟೈಮ್ ತುಂಬ ಚೆನ್ನಾಗಿದೆ. ಅವ್ರು ಬಂದರೂ ಬರ್ಬೋದು.
ಮೈಸೂರವನ? ಮೈಸೂರಲ್ಲಿ ಹರಿಯೋ ಕಾವೇರಿ ನದಿ ನೀರು ಕುಡಿದಿರೋ ಪವರಲ್ಲಿ ಆಡ್ತಾವನ? ಮೈಸೂರಲ್ಲಿ ಹರಿಯೋ ಕಾವೇರಿ ನದಿ ನೀರಿಗೆ ಬೆಂಗಳೂರಲ್ಲಿ ಪೈಪ್ ಹಾಕಿಸ್ಕೊಂಡು ಕಾರ್ಪೊರೇಷನ್ ವಾಟರ್ ಕುಡಿದು ಬೆಳೆದಿರೋ ಮಗ ಕಾಣೋ ನಾನು. ಅವನು ಗೊತ್ತಿರೋದು ಗನ್ನು ನೀನಿಂದ ಹ್ಯಾಂಡಲ್ ಮಾಡೋದು. ನಾನು ಚಿಕ್ಕ ವಯಸ್ಸಿಂದ ಲಾಂಗು ಮಚ್ಚು ಹಿಡಿದು ಬೆಳೆದಿರೋನು. ಎರಡಡಿ, ಬರೀ ಎರಡಡಿನಿಂದ ಹ್ಯಾಂಡಲ್ ಮಾಡೋದು. ಅಣ್ಣ ಸಿಡಿ ಕೊಡು, ತಗೋ ತಗೋಪಾಡ್ಲಿ ನನ್ನ ಮಗನೇ. ತೋರ್ಸು ತೋರ್ಸು ಅವನಿಗೆ. ಆ ಸಾವು ಅಂದ್ರೆ ಏನು ಅಂತ ಅವನಿಗೆ ಗೊತ್ತಾಗ್ಲಿ. ಅವನ್ ಬಂದ ತಕ್ಷಣ ನನ್ನ ಮೀಟ್ ಮಾಡೋಕ್ ಹೇಳೋ, ಸ್ಪಾಟ್ ಅವನೇ ಫಿಕ್ಸ್ ಮಾಡೋಕ್ ಹೇಳೋ, ಜೊತೆಗೆ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ನೇ ಕರ್ಕೊಂಡು ಬರೋಕ್ ಹೇಳೋ. ಟೈಗರ್ ಸಿಂಗಲ್ ಆಗಿ ಬರ್ತವನೇ.